ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ಲಿಪ್ಕಾರ್ಟ್ದಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಎಲ್ಲ ನೋಡೋಣ. ಇದು ಇ ಕಾಮರ್ಸ್ ವೆಬ್ಸೈಟ್ ಅಂತ ಫ್ಲಿಪ್ಕಾರ್ಟಲ್ಲಿ ಮ್ಯಾನೇಜರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಯಾವುದೇ ಡಿಗ್ರಿ ಪಾಸ್ ಆದವರಿಗೆ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಏನಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಫ್ಲಿಪ್ಕಾರ್ಟ್ದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಮೊದಲು ಇನ್ಫಾರ್ಮೇಷನ್ ನೋಡೋಣ. ಇಲ್ಲಿ ಫ್ಲಿಪ್ಕಾರ್ಟ್ ನೇಮಕಾತಿ ಅಂತ ಕೊಟ್ಟಿದ್ದಾರೆ ನೋಡಿ. ಇದೊಂದು ಖಾಸಗಿ ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಇದು ಫ್ಲಿಪ್ಕಾರ್ಟ್ದ ಖಾಸಗಿ ಉದ್ಯೋಗ ಆಗಿದೆ. ಹುದ್ದೆಗಳ ಸಂಖ್ಯೆ ಮತ್ತು ವಿವಿಧ ಹುದ್ದೆ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಕರ್ನಾಟಕದ ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಮ್ಯಾನೇಜರ್ ಹುದ್ದೆಗಳಾಗಿವೆ. ಇನ್ನು ಫ್ಲಿಪ್ಕಾರ್ಟ್ದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಅರ್ಜಿ ಸಲ್ಲಿಸುವ ಮೊದಲು ಆನ್ಲೈನ್ ಮೂಲಕ ಆಗಿರ್ತದೆ. ಕೊನೆ ದಿನಾಂಕ ಎ ಎಸ್ ಸಿ ಪಿ ಅಂದರೆ ಆಸ್ ಪರ್ ಅಡ್ವರ್ಟೈಸ್ಮೆಂಟ್ ಪ್ರಕಾರ ಕೊಟ್ಟಿದ್ದಾರೆ. ಖಾಲಿ ಹುದ್ದೆಗಳು ವಿವರ ರೀತಿ ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಮ್ಯಾನೇಜರ್ ಹುದ್ದೆಗಳಾಗಿವೆ. ಆಮೇಲೆ ವಿದ್ಯಾರ್ಹತೆ, ಈ ಹುದ್ದೆಗೆ ಅಭ್ಯರ್ಥಿಗಳು ಏಳರಿಂದ ಒಂಬತ್ತು ವರ್ಷಗಳ ಅನುಭವದೊಂದಿಗೆ ಮಾನ್ಯತೆ ಪಡೆದ ಮಂಡಳ ವಿಶ್ವವಿದ್ಯಾಲಯದಿಂದ ಯಾವುದೇ ವಿಷಯದಲ್ಲಿ ಪದವಿಯನ್ನು ಪಡೆದವರು ಇದಕ್ಕೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಅಗತ್ಯವಿರುವ ಕೌಶಲ್ಯ ಕೊಟ್ಟಿದ್ದಾರೆ. ಇಲ್ಲಿ ಏನೇನು ಎಲಿಜಿಬಿಲಿಟಿ ಇರಬೇಕಂದ್ರೆ ವಾಕ್ ಸಾಮರ್ಥ್ಯ, ಮಾತುಕತೆ, ಒಪ್ಪಂದಗಳು ಮತ್ತು ಸಂಗ್ರಹಣೆ, ವರದಿ ಮಾಡುವುದು ಇಷ್ಟು ಕೊಟ್ಟಿದ್ದಾರೆ. ಆಕ್ಷೇಪಣೆಗಳು ಅಂದರೆ ಕೌಶಲ್ಯಗಳು, ವಾಕ್ ಸಾಮರ್ಥ್ಯ ಇರಬೇಕು, ಒಳ್ಳೆ ಮಾತನಾಡಕ್ಕೆ ಬರಬೇಕು, ಒಪ್ಪಂದಗಳು ಮತ್ತು ಸಂಗ್ರಹಣೆ, ವರದಿ ಮಾಡೋದು, ಗುತ್ತಿಗೆ ನಿರ್ವಹಣೆ, ಸ್ಟಾಟಿಕ್ ಸ್ಟ್ರಾಟಜಿಕ್ ಸೋರ್ಸಿಂಗ್ ಕೊಟ್ಟಿದ್ದಾರೆ. ಈ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಅವರ ವೆಬ್ಸೈಟ್ ಕಡೆ ವೆಬ್ಸೈಟ್ಗಳಿಂದ ಬಂದಂಥ ಮಾಹಿತಿ ಕೂಡ ಇದೆ ಅದು. ಇಲ್ಲಿ ನೋಡಿ, ಫ್ಲಿಪ್ಕಾರ್ಟ್ದ ಇದು ಮ್ಯಾನೇಜರ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಫ್ಲಿಪ್ಕಾರ್ಟ್ ಕ್ಯಾರೇಜ್ ವೆಬ್ಸೈಟ್ ಹೋಗಿ ಇಲ್ಲಿ ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರ್ಚ್ ಮಾಡಿ ಸಿಗುತ್ತೆ ಅದು. ಇಲ್ಲಿ ಸಂದರ್ಶನ ಕೂಡ ಕೊಟ್ಟಿದ್ದಾರೆ. ರೀತಿ ಅಭ್ಯರ್ಥಿ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅಪ್ಲೈ ಮಾಡೋಕ್ಕೆ ಮುಂಚೆ ಫ್ಲಿಪ್ಕಾರ್ಟ್ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಫ್ಲಿಪ್ಕಾರ್ಟ್ ನಮ್ಮ ಹೂಡಿಕೆಗಳ ಮೂಲಕ ಭಾರತದಲ್ಲಿ ವಾಣಿಜ್ಯ ಪರಿವರ್ತಿಸುವ ಕಾರಣ ಬದ್ಧವಾಗಿದ್ದು ಭಾರತದಲ್ಲಿ ತಂತ್ರಜ್ಞಾನದ ಆವಿಷ್ಕಾರಗಳ ಗ್ರಾಹಕ ಜೊತೆ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕೆಲಸ ವಿವರ ಕೊಟ್ಟಿದ್ದಾರೆ. ಮ್ಯಾನೇಜರ್ ಅಂತ ಒಂದು ಹುದ್ದೆ ಕೊಟ್ಟಿದ್ದಾರೆ. ಅಗತ್ಯವಿರುವ ಕೌಶಲ್ಯಗಳು ಇಲ್ಲಿ ಏನಿರಬೇಕು ಅಂದರೆ ಸಂವಹನ ಕೌಶಲ್ಯ, ಮಾತುಕತೆ, ಒಪ್ಪಂದಗಳು, ಸಂಗ್ರಹಣ, ವರದಿ ಮಾಡುವಿಕೆ ಇಷ್ಟು ಕೌಶಲ್ಯ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ಉದ್ಯೋಗ ಸ್ಥಳ ಬಂದು ಕರ್ನಾಟಕದ ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇನ್ನು ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಯಾವುದೇ ವಿಭಾಗದಲ್ಲಿ ಪದವಿಯನ್ನು ಪಾಸ್ ಆಗೋದಕ್ಕೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಅಂದರೆ ಯಾವುದೇ ವಿಷಯದಲ್ಲಿ ಪದವಿ ಪಾಸ್ ಆಗೋದಕ್ಕೆ ಅಪ್ಲೈ ಮಾಡ್ಬೋದು. ಇನ್ನು ಆಕ್ಷೇಪಣೆ ಕೌಶಲ್ಯಗಳು, ಸಂವಹನ ಕೌಶಲ್ಯ, ಮಾತುಕತೆ, ಒಪ್ಪಂದಗಳು, ವರದಿ ಸಂಗ್ರಹಣ ಮಾಡೋಕೆ, ಒಪ್ಪಂದ ನಿರ್ವಹಣೆ, ಕಾರ್ಯತಂತ್ರದ ಮೂಲ ಅಂತ ಈ ರೀತಿ ಕೊಟ್ಟಿದ್ದಾರೆ. ಇನ್ನು ಅವಧಿ ಬಂದ್ಬಿಟ್ಟು ಏಳರಿಂದ ಒಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಅವರಿಗೆ. ಇನ್ನು ಇಲ್ಲಿ ಕೆಲಸ ಏನು ಮಾಡಬೇಕಂದ್ರೆ ಫ್ಲಿಪ್ಕಾರ್ಟ್ನಲ್ಲಿ ನೀವು ಹೆಚ್ಚು ಕಾಳಜಿ ವಹಿಸುವುದನ್ನು ಗರಿಷ್ಠಗೊಳಿಸಲು ನಾವು ಭರವಸೆ ನೀಡುತ್ತೇವೆ.
ಎ ಬಿಡಲು ನಿಮಗಾಗಿ ಅವಕಾಶ ಸಿಗುತ್ತದೆ. ಸ್ವಂತ ಪರಂಪರೆಯನ್ನು ಗುರುತಿಸಿ ಕಲಿಯುವಿಕೆಯಲ್ಲಿ ಬೆಳೆಯಲು ರೀತಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಏನು ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಪ್ರತಿ ಫ್ಲಿಪ್ ಸ್ಟೈರ್ ಮ್ಯಾಕ್ಸಿಮಲ್ ಕುತೂಹಲ, ಧೈರ್ಯಶಾಲಿ, ಉದ್ಯಮಶೀಲ, ದೊಡ್ಡವನಾದ ಉತ್ಸುಕನನ್ನು ಸಾರುವ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ ರೀತಿ ಇದೆ, ಅದನ್ನು ಓದ್ಕೊಳ್ಳಿ ಏನಿದೆ ಅಂತ. ಇಲ್ಲಿ ನೀವೇ ಆಗಿರೋದು ಫ್ಲಿಪ್ಕಾರ್ಟ್ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸ್ಕೊಂಡು ಕೆಳಗಡೆ ಅನ್ವಯಿಸಿ ಮತ್ತು ಹಿಂದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅನ್ವಯಿಸಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ನೋಡಿ. ನಾನು ಪೇಜಿನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಇಲ್ಲಿ ವ್ಯವಸ್ಥಾಪಕರಿಗಾಗಿ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ರೆಸ್ಯೂಮನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಸಿ ವಿಯನ್ನು ಡಾಕ್ಯುಮೆಂಟು ಪಿ ಡಿ ಎಫ್ ಯಾವ್ದಾದ್ರು ಫೈಲಲ್ಲಿ ಎರಡು ಎಂ ಬಿಗಿಂತ ಕಡಿಮೆ ಇರಬೇಕು. ಇಲ್ಲಿ ರೆಸ್ಯೂಮನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಆಮೇಲೆ ಕೆಳಗಡೆ ನಿಮ್ಮ ಹೆಸರು ಹಾಕಿ, ನಿಮ್ಮ ಸರ್ಕಾರದ I D, Aadhaar card ಯಾವ ರೀತಿ ಆ ರೀತಿ ಹೆಸರು ಮತ್ತು ಅಡ್ರೆಸ್ ಹಾಕಿ, ನಿಮ್ಮ ಇಮೇಲ್ I D ಹಾಕಿ, ಆಮೇಲೆ ದೂರವಾಣಿ ಸಂಖ್ಯೆ ಹಾಕಿ, ಒಟ್ಟು ಅನುಭವ ಎಷ್ಟು ವರ್ಷ ಆಗಿದೆ ಅದನ್ನು ಹಾಕಿ, ಅದೇ ಸ್ಟಾರ್ ಮಾರ್ಕೆಲ್ಲ ಹಾಕ್ಲಿಕ್ಕೆ ನೋಡಿದೆ, ಫ್ರೆಷರ್ ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಮೇಲ್ ಫಿಮೇಲ್ ಯಾವುದಿದೆ ಅದನ್ನು ಅಪ್ಲೈ ಮಾಡಿ. ಈಗಿನ ಸ್ಥಳ, ನೀವು ಪ್ರೆಸೆಂಟ್ ಇರೋ ಊರಿನ ಹೆಸರು ಹಾಕಿ, ಹುಟ್ಟಿದ ಡೇಟ್ ಹಾಕಿ. ಆಮೇಲೆ ನೀವು ಹಿಂದೆ ಫ್ಲಿಪ್ಕಾರ್ಟದ ಗುತ್ತಿಗೆಯಲ್ಲಿ ಕೆಲಸ ಮಾಡಿದ್ದೀರ, ಅಲ್ಲಿ ನೀವು ಫ್ಲಿಪ್ಕಾರ್ಟ್ ಕೆಲಸ ಮಾಡಿದರೆ ಅದು ಎಸ್ ಇದ್ರೆ ಎಸ್ ಹಾಕಿ, ನೋ ನೋ ಹಾಕಿ. ಎಸ್ ಇದ್ರೆ ಎಸ್ ಹಾಕಿದ್ರೆ ಮತ್ತು ಅಲ್ಲಿ ಅದ್ರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಫಿಲ್ ಮಾಡೋದಿಲ್ಲ. ಉದ್ಯೋಗ ಐಡಿ ಎಲ್ಲ ಹೋಗುತ್ತೆ. ನೋ ಹಾಕಿದ್ರೆ ಯಾವುದೂ ಇಲ್ಲ, ಫ್ರೆಷರ್ ಅಂತ ಆಗುತ್ತೆ. ನೋ ಎಸ್ ಅಂತ ಹಾಕಿ, ನೋ ಅಂತ ಹಾಕಿ. ಅರ್ಹತೆ ನಿಮ್ಮದು ಏನು ಕ್ವಾಲಿಫಿಕೇಷನ್ ಇದೆ ಅರ್ಹತೆ ಹಾಕಿ, ನಿಮ್ಮ ಕಾಲೇಜ್ ಹೆಸರು, ಆಮೇಲೆ ಪಾಸಾದ ವರ್ಷ, ಉತ್ತಮ ಪ್ರಸ್ತುತ ಉದ್ಯಮ ಈಗ ಏನು ಕೆಲಸ ಮಾಡ್ತಾರೆ ಅದನ್ನ ಹಾಕಿ, ಪ್ರಸ್ತುತ ಕಂಪನಿ ಇದ್ರೆ ಪ್ರೆಸೆಂಟ್ ವರ್ಕ್ ಇದ್ರೆ ಅದನ್ನ ಹಾಕಿ, ಪಾತ್ರಕ್ಕಾಗಿ ಅನ್ವಯಿಸಿ, ಸ್ಥಿರ ಪರಿಹಾರ, ಮೊಬೈಲ್ ನಂಬರು, ಪರಿಹಾರ, ಇಲ್ಲಿ ಏನಿದೆಲ್ಲ ಡೀಟೇಲ್ಸ್ ಫಿಲಪ್ ಮಾಡಿ. ಇಲ್ಲಿ ಅಗ್ರಿ ಅಂತ ಡಿಕ್ಲೇಷನ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾನು ರೋಬೋಟಲ್ ಅಂತ ಕ್ಲಿಕ್ ಮಾಡಿದಾಗ ಸಬ್ಮಿಟ್ ಸಲ್ಲಿಸಿ ಅಂತ ಬರುತ್ತೆ. ಅದು ಸಲ್ಲಿಸಿ ಅಂತ ಅರ್ಜಿ ಸಬ್ಮಿಟ್ ಆದಂಗೆ ಆಗುತ್ತೆ. ಇಷ್ಟೇ ಇನ್ಫಾರ್ಮೇಷನ್ ಇರೋದು. ಈ ಅಪ್ಲೈ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಒಂದು ಸಾರಿ ಸರಿಯಾಗಿ ಚೆಕ್ ಮಾಡಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇಲ್ಲಿ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಫ್ಲಿಪ್ಕಾರ್ಟ್ ಕ್ಯಾರೆ ಕ್ಯಾರೇಜ್ ಅಂತ ಹೋಗಬೇಕಾಗತ್ತೆ. ಕ್ಯಾರೇಜ್ ಅಂತ ಹೋದ ನಂತರ ಇಲ್ಲಿ ನೀವು ಲೊಕೇಶನ್ ಕೂಡ ಚೂಸ್ ಮಾಡ್ಕೋಬೋದು. ಬೆಂಗಳೂರು ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಇನ್ನು ತೊಗೊಂಡಿನಿ ಬೆಂಗಳೂರು ಅಂತ ಒಂದು ನೂರು ಪೋಸ್ಟ್ ಖಾಲಿ ಬಂದಿರೋ ಬರ್ತಾಯಿದೆ. ಇಲ್ಲಿ ನೀವು ಡೆಸ್ಟಿನೇಷನ್ ತೊಗೋಬೋದು, ಯಾವ್ದು ಎಷ್ಟು ಪೋಸ್ಟ್ ಅಂತ. ಇಲ್ಲಿ ಲೊಕೇಶನ್ ಕೂಡ ಬರ್ತಾಯಿದೆ. ಅದು ನಿಮ್ಗೆ ಎಲ್ಲಿ ಬೇಕಲ್ಲಿ ನೋಡ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಓಪನ್ ಆಗುತ್ತೆ. ಅಲ್ಲಿಂದ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ಒಂದಷ್ಟು ಸಣ್ಣ ಮಾಹಿತಿ ಆಗಿದೆ. ಈ ಮಾಹಿತಿ ತಮಗೆ ಶೇರ್ ಮಾಡಿದ್ದೀನಿ. ತಮಗೆ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.